ನನ್ನ ಆಶೀರ್ವಾದವೇ ಸಾಕು ನನ್ನ ಮಗನಿಗೆ. ಅಷ್ಟೇ. ಮಕ್ಳಿಗಿನ್ನೇನು ಚೆನ್ನಾಗಿರ್ಲಿ ಅಂತಲೇ, ನೂರೇ ಕಾಲ ಚೆನ್ನಾಗಿರ್ಲಿ, ನನ್ ಕಣ್ ಮುಂದೆ ಚೆನ್ನಾಗವ್ರಲ್ಲ ಅಷ್ಟೇ ಸಾಕು ನಂಗೆ ಸಂತೋಷ ಅಷ್ಟೇ. ಕಷ್ಟ ಹೇಳಕ್ಕೆ ಆಗಲ್ಲ, ಅಷ್ಟ್ ಕೊಟ್ಟವನೆ ದೇವ್ರು ಕಷ್ಟವ ಕೊಟ್ಟಿ ಈಗ ಅಷ್ಟೇ ಸುಖ ಕೊಟ್ಟವನೆ ನಮ್ಗೆ ಅಷ್ಟೇ. ಅಷ್ಟು ಕಷ್ಟಪಟ್ಟಿದೀವಿ, ಕಣ್ಣೀರಲ್ಲೇ ಕೈ ತೊಳ್ದಿವಿ, ನೀರಲ್ಲೇ ತೊಳ್ದಿಲ್ಲ ನಾನು. ಅಯ್ಯೋ, ಅವನ ಕೆಲ್ಸ ಬೆಂಗಳೂರಲ್ಲಿ ಸಿಕ್ಕಿ ಬಿಟ್ಬಿಟ್ಟು ಬಂದವನೆ. ಮೈಕೋ ಫ್ಯಾಕ್ಟ್ರಿಲಿ ಬಂದಿತ್ತು ಗೌರ್ಮೆಂಟ್, ಬಿಟ್ಬಿಟ್ಟು ಬಂದ. ನಮ್ಮನೆ ತಮ್ಮ, ತಂಗಿ, ಅಣ್ಣ, ಅಪ್ಪ, ಅಪ್ಪನ್ ಬಿಟ್ಬಿಟ್ಟ ತಾಯಿ, ಮೂರ್ ಜನನೂ ನಮ್ಮಮ್ಮ. ಮಮ್ಮಿದ್ರೆ ಏನಾರು ಆಯ್ತದೆ, ಕೆಲ್ಸ ಇನ್ನೊಂದು ಸಿಗ್ತದೆ. ಅಡಿಕೆ ವ್ಯಾಪಾರ ಏನಪ್ಪ, 3 ಮುಟ್ಟಿಂದ ಹಿಡ್ದು 1000 ಮುಟ್ಟಿಗೆ ಬಂದಾರೆ ಲೋಡೆ. ಓ ಇಬ್ರೇಯ, ಒಬ್ಬ ತಿರ್ಗಕ್ಕೆ, ಒಬ್ಬ ಮಾಡಾಕಕ್ಕೆ, ಇವಳು ಒಳಗ್ ಮಾಡಕ್ಕೆ. ನಾನೊಬ್ಳು ಹಾಗೆ, ನಂಗೆ ಇದು ಹುಷಾರಿಲ್ಲ. ಖುಷಿಯಾಗೂ ಇರ್ತಾರೆ. ಕಷ್ಟ ಬಂದಾಗ ಎಲ್ಲಾರ್ಗು ಇದ್ದೇ ಇರ್ತದಲ್ಲ ಕಷ್ಟ ಸುಖ ಅನ್ನೋದು. ಕೋಪ ಇರ್ತದೆ, ಸುಖ ಇದು ಇರ್ತದೆ, ಸಿಟ್ಟು ಇರ್ತದೆ. ಮಾಡಿದ್ರೆ ಸಂತೋಷ ಅಲ್ವಾ, ಖುಷಿ. ಅವ್ರ ಯಾಕೆ ಹೇಳ್ತಾರೆ, ನಮ್ಗೆ ಗೊತ್ತಿದ್ಮೇಲೆ ನಮ್ಮನ್ಗೆ ನಾವ್ ಇನ್ನೊಬ್ರ ಕೈಲಿ ಹೇಳ್ಸ್ಕೋಬೇಕಾ? ಮಾತಾಡ್ಕೋತಾರಮ್ಮ ಜನ, ಚೆನ್ನಾಗಿದ್ರು ಅಂತಾರೆ, ಕೆಟ್ರು ಅಂತಾರೆ, ಬದುಕುದ್ರು ಅಂತಾರೆ. ಅಯ್ಯೋ ಅವಕೈನು ಬರೀತವೆ ಏನದೇ ಅವ್ರ ಮನೆ ಅಂತ ಹಂಗಂದ್ರು. ಹಾಗೆಲ್ಲವ ಟೀಕೆನೆ ಮಾಡಾರೆ ಹಂಗೆ. ಅಯ್ಯೋ ನಾವು ಲೆಕ್ಕವೇ ಇಲ್ಲ ಕಣ್ಣೀರ್ಗೆ, ಲೆಕ್ಕ ಇಲ್ದಂಗೆ ಮಾಡಿದ್ದೀನಿ ಕಣ್ಣೀರ. ಈಗ ಅದೇ ಸುಖ ಕೊಟ್ಟವನು ದೇವ್ರು. ಅಷ್ಟ್ ನಿಲ್ಲು ಹೇಳಿಲ್ವ ನನ್ನೆಲ್ವ ಅದೇ, ಇವತ್ತು ಅದೇ ಮಾತು, ನಾಳೆಗೂ ಅದೇ ಮಾತು. ಸುಖ ಕಷ್ಟದಿಂದ ಸುಖ ಬಂದಿದ್ದೀವಿ ಅಂತ ಅಷ್ಟೇ. ನನ್ ಮಕ್ಳು ಅಷ್ಟೇ ಕಷ್ಟಪಟ್ಟಾರೆ, ಅವರು ಏನು ಈಗ ಸುಖ ಎಲ್ಲಾರು ಮಾಡೋದು. ಅದು ಹೇಳಕ್ಕಾಯ್ತದ ಅವ್ರ ಮನ್ಸಲ್ಲಿರೋದ ಸಹಾಯ ಮಾಡೋದು. ಅವ್ಕ ದೇವ್ರು ಕೊಟ್ಟದೆ ಸಹಾಯ ಮಾಡ್ತಾರೆ. ಆಗ ಏನ್ ಕೈಲಿತ್ತಿಲ್ಲ, ಮಾಡ್ತಿತ್ತಿಲ್ಲ ಅಷ್ಟೇ. ದೇವ್ರು ಕೊಟ್ಟನೆ, ಅವ್ನು ಕೊಟ್ಟಿರೋದ ಇನ್ನೊಬ್ರಿಗೆ ದಾನ ಮಾಡ್ಬೇಡ್ದ ಮತ್ತೆ ಮಾಡ್. ಸೈಕಲ್ ನಾ ನಡಿಯಕ್ ಆಗಕ್ಕೆ ಅಡ್ಕೆ ಹೇರ್ಬೇಕಲ್ಲ, ಒಣಗಿರವು ಹಸಿ ಅಡ್ಕೆ. ಇವನು ಬೇಸಕ್ಕೆ ರವಿ, ಅಂದ್ರೆ ಇವಳು ತುಂಬ್ಕೊಡಕ್ಕೆ ಮಗಳು. ಆ ಹಾ, ಅವಳು ತುಂಬ್ಕೊಡೋದು, ಇವನ್ ತಕೊಂಡೋಗ್ ಸುರಿದ್ ಬೇಸದು, ಅವನು ಕಣಕ್ಕೆ ಹೊರೋದು. ನಮ್ಮ ಅಪ್ಪನ ಮನೆ ಕಣ ಅಲ್ಲಿತ್ತು, ಅಷ್ಟ್ ಜಾಗ ಕೊಟ್ಟಿದ್ರು ಒಣಗಾಕಕ್ಕೆ. ನಾನ್ ಹಂಡಕ್ಕೆ 30 ರೂಪಾಯಿ ಆಳು ಗಂಡಾಳು ಕೊಡಕ್ ದುಡ್ಡಿಲ್ಲ. ಇವತ್ತು ಅದ 300 ಕೋಟಿ ಮಡ್ಗವ್ರೆ ಬೇಕಾದ್ರೆ ಅಷ್ಟು ಆಯ್ತಾ. ದೇವ್ರು ಅಷ್ಟ್ ಕೊಟ್ಟವನ ನನ್ ಮಕ್ಳಿಗೆ. ಆಗ್ಲಿ ಬಿಡಪ್ಪ, ಸಂತೋಷ ಅಲ್ವಾ? ಓ ಆದ್ರೆ ಅವ್ರ ಪ್ರೀತಿ, ಅವ್ರ ಪ್ರೀತಿ ಏನ್ ಮಾಡಿದ್ರು ಒಳ್ಳೇದೇ ಆಯ್ತು. ಅದನ್ನೇ ಜನ್ಮ ದಿನದ ಶುಭಾಶಯಗಳು. ಪ್ರೀತಿಯಿಂದ ಅದೇ ಹೆಸರು ನಾವು, ವಿಜಿ, ರವಿ, ಗೀತಾ. ಅವ್ರ ಪ್ರೀತಿ ಅಮ್ಮನ್ ತವ ಇದ್ದೇ ಇರ್ತದೆ. ನನ್ ಪ್ರೀತಿ ಯಾವಾಗೂ ಇರ್ತದೆ. ಯಾವ ತಾವ್ ಮಾಡಿದ್ರು ಅದೇ.
ಪ್ರೀತಿ ಇದ್ದೇ ಇರ್ತದೆ ಮಕ್ಕಳದ್ ಬಿಡಕಲ್ಲ. 50 ತುಂಬಿ 51ಕ್ಕೆ ಬೀಳ್ತು ಈಗ. ನನ್ನ ಮಕ್ಳು ಚೆನ್ನಾಗಿ ಇಟ್ಟಿರಪ್ಪ, ಎಲ್ಲೋದ್ರು ನನ್ನ ಮಕ್ಳು ಚೆನ್ನಾಗಿ ಮನೆಗೆ ಬರಂಗ ಮಾಡಪ್ಪ ಅಂತ ದೇವ್ರು ಬೇಡ್ಕತೀನಿ. ಓ ಓ ರಾಮ, ಅವರು ಕಷ್ಟಪಟ್ಟದ ಕಷ್ಟನೇ, ಈಗ ನಾವು ಸುಖ.